ನಮ್ಮ ನೆಟ್ವರ್ಕ್ ಅನ್ನ ಬಳಸ್ಕೊಂಡು, ನಮ್ಮ ಅಕ್ಕಪಕ್ಕದಲ್ಲಿರೋ ಜನರನ್ನ ಬಳಸ್ಕೊಂಡು ಮಾರ್ಕೆಟಿಂಗ್ ಮಾಡೋದು. ಅಂದ್ರೆ ಈ ಪ್ರಾಡಕ್ಟ್ ತಗೊಳ್ಳಿ ಚೆನ್ನಾಗಿದೆ, ಇದರಿಂದ ಇದು ಲಾಭ ಇದೆ, that is called network marketing. ಇದು ಯುರೋಪ್ ದೇಶದಲ್ಲಿ ಮಾತಾಡ್ತಾ ಇದ್ರು, ಡೈರೆಕ್ಟ್ ಸೆಲ್ಲಿಂಗ್ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಯುರೋಪ್ ದೇಶದಲ್ಲಿ ಮಾತಾಡ್ತಾರೆ. ಅದೇ ರೀತಿ ಏಷ್ಯನ್ ಖಂಡದಲ್ಲಿ, ಏಷ್ಯನ್ ಕಾಂಟಿನೆಂಟ್, ಏಷ್ಯನ್ ಖಂಡದಲ್ಲಿ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಮಾತಾಡ್ತಾರೆ. ಓಕೆ, ಈಗ ಒಂದ್ ಕಡೆ ಟೆಲಿವಿಷನ್ ಅಂತಾರೆ, ಇನ್ನೊಂದ್ ಕಡೆ ಬೇರೆ ಹೆಸರಿನಿಂದ ಕರೀತಾರೆ, ಒಂದ್ ಕಡೆ ಮೊಬೈಲ್ ಅಂತಾರೆ, ಇನ್ನೊಂದ್ ಕಡೆ ಇನ್ನೊಂದ್ ಬೇರೆ ಹೆಸರಿನಿಂದ ಕರೀತಾರೆ. ಬೇರೆ ಬೇರೆ ಕಂಟ್ರಿಗಳಲ್ಲಿ ಬೇರೆ ಬೇರೆ ಹೆಸರುಗಳು ಕರೀತಾರೆ. ಅದೇ ರೀತಿ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಬಂತು. ಎಲ್ಲಿ? ಏಷ್ಯನ್ ಖಂಡದಲ್ಲಿ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಕರೀತಾ ಇದ್ರು ಅಲ್ಲಿ ಜನ. ಯಾಕೆ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಕರೆದ್ರು, ಯಾಕೆ ಹೆಸರು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಬಂತು ಅಂದ್ರೆ, ನೀವಿಲ್ಲಿರ್ತೀರಾ, ನಿಮ್ ಕೆಳಗಡೆ ಒಬ್ರು ಜಾಯ್ನ್ ಆಗ್ತಾರೆ, ಅವನ್ ಕೆಳಗಡೆ ಒಬ್ಬನ್ ಜಾಯ್ನ್ ಆಗ್ತಾನೆ, ಅವನ್ ಕೆಳಗಡೆ ಒಬ್ಬನ್ ಜಾಯ್ನ್ ಆಗ್ತಾನೆ, ಅವನ್ ಕೆಳಗಡೆ ಒಬ್ಬನ್ ಜಾಯ್ನ್ ಆಗ್ತಾನೆ. So this is called multi level. First level, second level, third level, four level, fifth, six, seven, eight ಈ ತರ. So this is called multi level ಅಂತ ಕರೀತಾರೆ. ಎಲ್ಲಿ ಮಲ್ಟಿ ಲೆವೆಲ್ ಹಣವನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ, ಎಲ್ಲಿ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅನ್ನ ಮಾಡ್ತೀವಿ, ಅದಕ್ಕೆ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಕರೀತಾರೆ. ಈಗ ಅಂಗಡಿಗಳಲ್ಲಿ ಏನಾಗುತ್ತೆ, ಸಿಂಗಲ್ ಲೆವೆಲ್ ಮಾರ್ಕೆಟಿಂಗ್. ಅದು ಸಿಂಗಲ್ ಲೆವೆಲ್ ಮಾರ್ಕೆಟಿಂಗ್ ಅಂದ್ರೆ ಇಲ್ಲಿ ಅಂಗಡಿ ಇರುತ್ತೆ, ಇಲ್ಲಿ ಗ್ರಾಹಕ ಇರ್ತಾನೆ, ಬರ್ತಾನೆ, ಅಂಗಡಿಯಲ್ಲಿ ಏನೋ ಪೇಸ್ಟು ಸಾಬೂನು ತಗೊಂತಾನೆ, ಬಟ್ಟೆ ತಗೊಂತಾನೆ, ಹೋಗ್ಬಿಡ್ತಾನೆ. That is called sorry that is called single level. ಅಂದ್ರೆ ಗ್ರಾ ಗ್ರಾಹಕನಿಗೆ ಲಾಭ ಇಲ್ಲ, ಮಾರುವನಿಗೆ ಲಾಭ. ಅದಕ್ಕೆ ಟ್ರೆಡಿಷನಲ್ ಅಂದ್ರೆ ಸಾಂಪ್ರದಾಯಿಕ ವ್ಯವಹಾರ ಅಂತ ಹೇಳ್ತಾರೆ. ಸೊ ಈ ಸಾಂಪ್ರದಾಯಿಕ ವ್ಯವಹಾರ ತೆಗೆದು ಮಲ್ಟಿ ಲೆವೆಲ್ ಮಾರ್ಕೆಟಿಂಗಿಗೆ ಜಮಾನ ಸ್ಟಾರ್ಟ್ ಆಯ್ತು. ಯಾವಾಗ? ಹತ್ತೊಂಬತ್ ನೂರ ನಲವತ್ತು ಅನ್ಬೋದು, ಐವತ್ತು ಅನ್ಬೋದು, ಅಥವಾ ಅರವತ್ತು ಅನ್ಬೋದು, ನಿಖರವಾಗಿ ಎಲ್ಲೂ ಇಲ್ಲ. ಗುಡ್. ಸೊ ಹದಿನೆಂಟು ಜನ ಬಂದಿದ್ದೀರಾ. ನನಗೆ ಹದಿನೆಂಟು ಜನನು ಟೈಪ್ ಮಾಡಿ. ಹತ್ತೊಂಬತ್ ನೂರ ಐವತ್ತು, ಹತ್ತೊಂಬತ್ ನೂರ ನಲವತ್ತು, ಹತ್ತೊಂಬತ್ ನೂರ ಅರವತ್ತು ಅಂತ ಐ ಹದಿನೆಂಟು ಜನ ಟೈಪ್ ಮಾಡಿದ್ರೆ ನಾನು ಮುಂದುವರಿತೀನಿ. ಜಲ್ದಿ ಯಾವ್ದಾರ ಒಂದು ಸಂಖ್ಯೆ ಟೈಪ್ ಮಾಡಿ ಎಲ್ಲರೂ. ಚಾಟಿಗೆ ಹೋಗಿ.
Okay, Sushant first, very good, excellent. Jairaj very good, Pradeep very good, Jagadish super. ಎಲ್ಲ ಗಂಡ್ಮಕ್ಳೇ ಟೈಪ್ ಮಾಡ್ತಾ ಇದಾರೆ, ಹೆಣ್ಮಕ್ಳೆಲ್ಲ ಮಲಗ್ಬಿಟ್ಟಿದ್ದಾರೆ. ನಾ ಅಡುಗೆ ಮಾಡ್ತಿದಾರೆ, ಚಪಾತಿ ಇಪಾತಿ ಮಾಡ್ಕೊಂತ ನೋಡ್ತಿರ್ತಾರೆ. ಲಕ್ಷ್ಮಿ ಅವ್ರು ಮಾಡಿದ್ದಾರೆ, ಗುಡ್. ಅಶ್ವಿನಿ ಮಾಡಿಲ್ಲ ಇನ್ನು, ಗುಡ್. ಅಂದ್ರೆ ನಾನು ಯಾಕೆ ಸೆಮಿನಾರ್ ವೆಬಿನಾರ್ ಮಾಡಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಇದು ಡೆವಿಲ್ಸ್ ಮೀಟಿಂಗ್ ಅಂತ, ಅಂದ್ರೆ ದೆವ್ವಗಳು ಇಲ್ಲಿ ಜಾಸ್ತಿ ಇರ್ತವೆ, ಕಣ್ಣಿಗೆ ಕಾಣೋದಿಲ್ಲ, ಅವ್ರು ಕಳೆದೋಗ್ಬಿಟ್ಟಿರ್ತಾರೆ. ಆನ್ ಮಾಡಿ ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. It's A devil's meeting ಅಂತ, ಅಂದ್ರೆ ಆ ದೆವ್ವಗಳ ಮೀಟಿಂಗ್ ಅಂತ. ದೆವ್ವಗಳು ಇದ್ದಂಗೆ ಬರೇ ಧ್ವನಿ ಕೇಳ್ತಾ ಇರುತ್ತೆ, ಆನ್ ಇರುತ್ತೆ ಕ್ಯಾಮ್ರಾ, I mean ಇದು ಉಳಿದವರೆಲ್ಲ ಓಡೋಗ್ಬಿಟ್ಟಿರ್ತಾರೆ. ಗುಡ್. ಅಶ್ವಿನಿ ಅವರು ಫಸ್ಟ್ ನಾನೇ ಮಾಡಿದ್ದು, ವೆರಿ ಗುಡ್. ನಾಲ್ಕೇ ಜನ ರಿಪ್ಲೈ ಮಾಡಿದ್ದಾರೆ, ಪರವಾಗಿಲ್ಲ. ನಾಲ್ಕು ಜನ, ಹದಿನೆಂಟು ಜನದಲ್ಲಿ ನಾಲ್ಕು ಜನ ನನ್ನ ಮಾತನ್ನ ಕೇಳ್ತಾ ಇದ್ದಾರೆ, ಫಾಲೋ ಮಾಡ್ತಾ ಇದ್ದಾರೆ, ಸಾಕು. ಯಾಕಂದ್ರೆ ನಾವೆಲ್ಲರಿಗೂ ಜೊತೆ ಕರ್ಕೊಂಡು ಹೋಗಕ್ ಆಗಲ್ಲ. ಎಲ್ಲಾ ಕಡೆ ರಿಸಲ್ಟ್ ಹತ್ತೇ ಪರ್ಸೆಂಟ್ ಬೇಡ, ಐದು ಪರ್ಸೆಂಟ್ ಬರುತ್ತೆ. ಸ್ವಲ್ಪ ನಾನು ಮುಂದಕ್ಕೆ ಹೋಗ್ತೀನಿ. ಹ್ಮ್ ಈ network marketing, multi level marketing, direct selling ಏನಾಯ್ತಲ್ಲ, ಇದು ಆಗಿದ ಮೇಲೆ ಸ್ವಲ್ಪ ಟ್ರೆಂಡ್ ಬೆಳೀತಾ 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 ಬಂತು. ಓಕೆ, ಅಲ್ಲಿ ಅಮೆರಿಕದಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಯಿತು. ಯಾವಾಗಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತು ಎಂಬತ್ತನೇ ಶತಕದಲ್ಲಿ, ದಶಕದಲ್ಲಿ ಸಾರಿ, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಯ್ತು. ಅವಾಗ ಕಂಪ್ಯೂಟರ್ಸು ಅದು ಇದನ್ನ ಕಂಡುಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಸಾಫ್ಟ್ವೇರ್ ಬಂತು, ಹತ್ತೊಂಬತ್ ನೂರ ಎಂಬತ್ತು ತೊಂಬತ್ತರಲ್ಲಿ ಅಮೆರಿಕದಲ್ಲಿ ಸಾಫ್ಟ್ವೇರ್ ಬೂಮಿಂಗ್ ಸ್ಟಾರ್ಟ್ ಆಗ್ಬಿಡ್ತು. ಆಗ ಎಲ್ಲರೂ ನೆಟ್ವರ್ಕ್ ಮಾರ್ಕೆಟಿಂಗ್ ಸಾಫ್ಟ್ವೇರ್ ಅನ್ನ ಖರೀದಿ ಮಾಡಿ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಯನ್ನ ನಡೆಸೋದ್ರಲ್ಲಿ ಉತ್ತೀರ್ಣರಾದ್ರು. ಅದರಲ್ಲಿ ದಿಗ್ಗಜರು ಅಂತ ಹೇಳಿದ್ರೆ ಗೂಗಲ್ ಮಾಡಿ ಸಿಗ್ತಾರೆ, ದೊಡ್ಡ ದೊಡ್ಡ ಕಂಪನಿಗಳಿದೆ. ನನ್ನ ಕಂಪನಿ ಹೆಸರು ಇಲ್ಲಿ ತಗೊಳೋದಿಲ್ಲ, ನಾನು ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಿದ್ದೀನಿ. ಹಾಗಾಗಿ ದೊಡ್ಡ ದೊಡ್ಡ ಕಂಪನಿಗಳು ಹತ್ತೊಂಬತ್ ನೂರ ಎಂಬತ್ತರಲ್ಲಿ ತೊಂಬತ್ತರಲ್ಲಿ ಬೆಳಕಿಗೆ ಬಂದ್ವು. ಅಂದ್ರೆ ಹುಟ್ಟಿದ್ದು ಹತ್ತೊಂಬತ್ ನೂರ ಐವತ್ತು ನಲ್ವತ್ತರಲ್ಲೇ ಹುಟ್ಟಿದ್ವು. ಬಟ್ ಸಾಫ್ಟ್ವೇರ್ ಇರ್ಲಿಲ್ಲ ಅವಾಗ, ಲೀಗಲ್ ಇರ್ಲಿಲ್ಲ, ಅಮೆರಿಕ ಗವರ್ಮೆಂಟ್ ಒಪ್ಕೊಳ್ಳಿಲ್ಲ. ಇದು ಒಂದು ಮನಿ ಸರ್ಕ್ಯುಲೇಷನ್, ಇದು ಚೈನ್ ಲಿಂಕು, ಇದು ಮೋಸ ಮಾಡೋದು, ಹಾಗೆ ಹೀಗೆ ಅಂತ ಹೆಂಗ್ ಇಂಡಿಯಾದಲ್ಲಿ ಹೇಳ್ತಾ ಇತ್ತಲ್ಲ, ಆ ರೀತಿ ಅಮೆರಿಕದಲ್ಲೂ ಚರ್ಚೆ ನಡೀತಾ ಇತ್ತು. ಒಪ್ಕೊಳ್ಳಿಲ್ಲ ಅಮೆರಿಕ ಗವರ್ಮೆಂಟ್, ನಾವ್ ಇದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತಂದೇಳಿ, ಇದು ಫ್ರಾಡು, ಇದು ಚಿಟ್ ಫಂಡು, ಇದು ಪಿರಾಮಿಡ್ ಸ್ಕೀಮು ಅಂತ. ಆಮೇಲೆ ಏನ್ ಮಾಡಿದ್ರು, ಹತ್ತೊಂಬತ್ ನೂರ ಐವತ್ತಾರು ಐವತ್ತೇಳು ಅರವತ್ತರಲ್ಲಿ ಏನ್ ಮಾಡಿದ್ರು, ಅಮೆರಿಕ ಗೌರ್ಮೆಂಟ್ ಇದಕ್ಕೆ ಪರ್ಮಿಷನ್ ಕೊಟ್ರು. ಇಲ್ಲ, ಚಿಟ್ ಫಂಡ್ ಕಂಪನಿಗಳನ್ನ ಒಂದ್ ಕಡೆ ಮಾಡೋಣ, ಪಿರಾಮಿಡ್ ಸ್ಕೀಮ್ಗಳನ್ನ ಒಂದ್ ಕಡೆ ಮಾಡೋಣ, ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳನ್ನ ಒಂದ್ ಕಡೆ ಮಾಡೋಣ ಅಂತಂದೇಳಿ ಬೈಫರ್ಕೇಶನ್ ಮಾಡಿದ್ರು. ಆಗ ನೆಟ್ವರ್ಕ್ ಮಾರ್ಕೆಟಿಂಗಿಗೆ ತುಂಬಾ ವ್ಯಾಲ್ಯೂ ಬಂತು ಅಮೆರಿಕದಲ್ಲಿ, ಯುರೋಪ್ ಅಮೆರಿಕದಲ್ಲಿ ನಾನು ಮಾತಾಡ್ತಿರೋದು, ಭಾರತಕ್ಕಿನ್ನೂ ಬಂದಿಲ್ಲ ನಾನು, ಇನ್ನು ನಾವು ಹೊರದೇಶದಲ್ಲಿ ಇದ್ದೀವಿ. ಅಲ್ಲಿಂದ ಏನಾಯ್ತು ಅಂತಂದು ಹೇಳಿದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬೂಮಿಂಗ್ ಸ್ಟಾರ್ಟ್ ಆಕೊಂತ ಬಂತು. ನಮ್ಮ ಭಾರತಕ್ಕೆ ಬಂತು ಹತ್ತೊಂಬತ್ ನೂರ ಎಂಬತ್ ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ತೊಂಬತ್ತರಲ್ಲಿ ಭಾರತಕ್ಕೆ ಬಂತು. ಅವಾಗ ಏನಾಯ್ತು ಅಂತಂದು ಹೇಳಿದ್ರೆ ಸಾಫ್ಟ್ವೇರ್ ಭಾರತದಲ್ಲಿ ಸಾಫ್ಟ್ವೇರ್ ಇರಲಿಲ್ಲ, ಅಲ್ಲಿತ್ತು ಸಾಫ್ಟ್ವೇರ್ ಚೆನ್ನಾಗಿತ್ತು, ಅಲ್ಲಿ ಸಾಫ್ಟ್ವೇರ್ ಬೂಮಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಇಲ್ಲಿ ಕಂಪ್ಯೂಟರ್ ಇರ್ಲಿಲ್ಲ, ಸಾಫ್ಟ್ವೇರ್ ಇರ್ಲಿಲ್ಲ. ಇಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಅಕೌಂಟ್ಸ್ ಮೇಂಟೈನ್ ಮಾಡ್ಬೇಕಾಗಿತ್ತು, ಯಾರೊಬ್ಬರ ಡಿ ಡಿ ತೆಗಿಸ್ಬೇಕು, ಅಲ್ಲೋಗಿ ಜಮಾ ಮಾಡ್ಬೇಕು, ಈ ರೀತಿಯಾದಂತ ದುರ್ವ್ಯವಸ್ಥೆ ಇತ್ತು ಭಾರತದಲ್ಲಿ. ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಬೆಳಕಿಗೆ ಬರಕ್ ಆಗ್ಲಿಲ್ಲ. ಒಳ್ಳೆ ಒಳ್ಳೆ ಕಂಪನಿಗಳು ಮುಚ್ಚೋಗ್ಬಿಟ್ಟು, ಕ್ಲೋಸ್ ಆಗ್ಬಿಟ್ಟು. ಅಂದ್ರೆ ಜನ ಸೇರೋದಕ್ಕೆ ರೆಡಿ ಇದ್ರು, ಹಣ ಮಾಡ್ತಾ ಇದ್ರು, ಅವ್ರಿಗೆ ಮೇಂಟೈನ್ ಮಾಡಕ್ಕೆ ಬರ್ಲಿಲ್ಲ ಎಂ ಡಿಗಳಿಗೆ. ಸೊ ಯಾವಾಗ ಇದು ಕ್ಲೋಸ್ ಆಯ್ತಲ್ಲ, ಕ್ಲೋಸ್ ಆಗಿದ್ಮೇಲೆ then they decided, ಓ ನಾವು ಇನ್ನೂ ಡೆವಲಪ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ. ಅಷ್ಟೊತ್ತಿಗೆ ಭಾರತದಲ್ಲಿ ನೆಗೆಟಿವ್ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ. ಇದು ಮೋಸ ಮಾಡೋ ಬಿಸ್ನೆಸ್ಸು, ಕಂಪನಿ ಓಡೋಗ್ಬಿಡುತ್ತೆ, ಇದು ಲೂಟಿ ಮಾಡುತ್ತೆ, ಜನರ ದುಡ್ಡು ಹಾಳು ಮಾಡುತ್ತೆ, ಪ್ರಾಡಕ್ಟ್ ವೇಸ್ಟು, ಅದು ವೇಸ್ಟು, ಈ ರೀತಿ ಮಾತು ನಡೆಯೋದಕ್ಕೆ ಸ್ಟಾರ್ಟ್ ಆಯ್ತು. ಯಾವಾಗ? ಹತ್ತೊಂಬತ್ ನೂರ ಎಂಬತ್ತರಿಂದ ತೊಂಬತ್ತರವರೆಗೂ ಈ ರೀತಿ ಮಾತುಗಳು ನಡೆಯೋದಕ್ಕೆ ಸ್ಟಾರ್ಟ್ ಆಯ್ತು. ಹಾಗೆ ತೊಂಬತ್ತೈದು ಎರಡ್ ಸಾವಿರ ಇಸ್ವಿಗೆ ಭಾರತದಲ್ಲಿ ಕೆಲವೊಂದು ಕಂಪನಿಗಳು ಹುಟ್ಟಿದ್ವು. ಅವು ಗಟ್ಟಿಯಾಗಿ ಜೆಂಡಾ ಊರಿದ್ವು. ಯಾಕಂದ್ರೆ ಹತ್ತೊಂಬತ್ ನೂರ ತೊಂಬತ್ತೈದು ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಭಾರತದಲ್ಲಿ ಕಂಪ್ಯೂಟರ್ ಯುಗ ಸ್ಟಾರ್ಟ್ ಆಯ್ತು. ಕಂಪ್ಯೂಟರ್ಗಳು ಬರೋದಕ್ಕೆ ಸ್ಟಾರ್ಟ್ ಆಯ್ತು, ಸಾಫ್ಟ್ವೇರ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಆಗ ಹ್ಮ್ ಹತ್ತು ಕಂಪನಿಯಲ್ಲಿ ಒಂದು ಕಂಪನಿ ಸಕ್ಸಸ್ಫುಲ್ ಆಗಿ ನಡೀತಾ ಇತ್ತು. ಮೊದ್ಲಿಗೆ ಹತ್ತು ಕಂಪನಿಯಲ್ಲಿ ಹತ್ತು ಕಂಪನಿನೂ ಫೇಲ್ ಆಗ್ಬಿಡ್ತಿದ್ವು. ಈಗ ಫೇಲ್ ಆಗೋದಕ್ಕೆ ಚಾನ್ಸ್ ಇರಲಿಲ್ಲ. ಭಾರತ ಡೆವಲಪ್ ಆಕೊಂತ ಬಂತು ಎರಡ್ ಸಾವಿರ ಇಸ್ವಿಯಲ್ಲಿ. ಎರಡ್ ಸಾವಿರದ ಎರಡು ಮೊಬೈಲ್ ಬಂತು, ಎರಡ್ ಸಾವಿರದ ಐದು ಇಂಟರ್ನೆಟ್ ಬಂತು, ಎರಡ್ ಸಾವಿರದ ಹತ್ತು ಇಂಟರ್ನೆಟ್ ಇನ್ನೂ ಸ್ಪೀಡ್ ಆಯ್ತು, ಎರಡ್ ಸಾವಿರದ ಹದಿನೈದು ಫ್ರೀ ಇಂಟರ್ನೆಟ್ ಮನೆ ಮನೆಯಲ್ಲಿ, ಸಾಫ್ಟ್ವೇರ್ ತುಂಬಾ ಡೆವಲಪ್ ಆಯ್ತು. ಭಾರತದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ರೆವಿನ್ಯೂ ಜಾಸ್ತಿ ಕಲೆಕ್ಟ್ ಆಯ್ತು, ಟಿ ಡಿ ಎಸ್ ಪೇ ಆಗೋದಕ್ಕೆ ಜಾಸ್ತಿ ಆಯ್ತು, ಜಿ ಎಸ್ ಟಿ ಜಾಸ್ತಿ ಪೇ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಆಗ ಭಾರತ ಸರ್ಕಾರ ಏನ್ ಮಾಡ್ತು ಅಂದ್ರೆ ಹತ್ತೊಂಬತ್ ನೂರ ಸಾರಿ ಎರಡ್ ಸಾವಿರದ ಹದಿನಾರು ಗೈಡ್ ಲೈನ್ಸ್ ಅನ್ನು ಹೊರಡಿಸಿದ್ರು. ಸಾರಿ ಎರಡ್ ಸಾವಿರದ ಇಪ್ಪತ್ತೊಂದು ಕರೋನಾ ಸಂದರ್ಭದಲ್ಲಿ ರೂಲ್ಸ್ ಅನ್ನ ಬಿಡುಗಡೆ ಮಾಡಿದ್ರು.
ಯಾವಾಗ ರೂಲ್ಸ್ ಬಿಡುಗಡೆ ಮಾಡಿದ್ರಲ್ಲ, ಆಗ ದೊಡ್ಡ ರೆವಲ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತು. ಭಾರತ ಎರಡ್ ಸಾವಿರ ಎರಡ್ ಸಾವಿರ ಒಂದು ಎರಡ್ ಸಾವಿರದ ಎರಡರಲ್ಲಿ ಅಂದ್ರೆ two thousand two thousand one two thousand two ಅಲ್ಲಿ ಭಾರತ ಪ್ರಪಂಚದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಇಪ್ಪತ್ತನೇ ಸ್ಥಾನದಲ್ಲಿ ಇತ್ತು, ಟ್ವೆಂಟಿ ಟ್ವೆಂಟಿ ಪ್ಲೇಸ್ ಅಲ್ಲಿ ಇತ್ತು. ಸಡನ್ ಆಗಿ ಗ್ರೋತ್ ಆಗ್ಬಿಡ್ತು ಬರ್ತಾ ಬರ್ತಾ. ಎಲ್ಲಿಗೆ ಬಂತು ಅಂತಂದ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಡೈರೆಕ್ಟ್ ಹನ್ನೊಂದನೇ ಸ್ಥಾನದಿಂದ ಡೈರೆಕ್ಟ್ ಹದಿನೈದನೇ ಸ್ಥಾನಕ್ಕೆ ಬಂತು, ಫಿಫ್ಟೀನ್ತ್ ಹದಿನೈದನೇ ಸ್ಥಾನಕ್ಕೆ ಬಂತು ಪ್ರಪಂಚದಲ್ಲಿ. ಈ ಉಳ್ ಮೇಲ್ಗಡೆ ಯಾರಿದಾರಪ್ಪ? ಹದಿನೈದನೇ ಸ್ಥಾನದಲ್ಲಿ ಮೇಲ್ಗಡೆ ಯಾರಿದ್ದಾರೆ? ಹದ್ನಾಲ್ಕು ಯಾರಿದ್ದಾರೆ? ಹದಿಮೂರು ಯಾರಿದ್ದಾರೆ? ಹನ್ನೆರಡು ಯಾರಿದ್ದಾರೆ ಅಂದ್ರೆ ಸಣ್ಣ ಸಣ್ಣ ದೇಶಗಳು, ಫಿಲಿಪೈನ್ಸ್, ಸಿಂಗಾಪುರು, ಮಲೇಷಿಯಾ, ಇಂಥ ಚಿಕ್ಕ ಚಿಕ್ಕ ದೇಶಗಳು, ನಮ್ಮ ಬೆಂಗಳೂರಷ್ಟಿದಾವ ದೇಶಗಳು, ಅವು ನಮ್ಮ ಭಾರತಗಿಂತ ಮೇಲೆ ಇದಾವೆ ಟರ್ನ್ ಓವರ್ ಅಲ್ಲಿ. ಅಷ್ಟು ಟರ್ನ್ ಓವರ್ ಮಾಡ್ತಾ ಇದ್ರು ಅವರು. ಆಮೇಲೆ ಏನಾಯ್ತು, ಎರಡ್ ಸಾವಿರದ ಇಪ್ಪತ್ ಎರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಭಾರತ ಹದಿನೈದನೇ ಸ್ಥಾನದಿಂದ ಹನ್ನೊಂದನೇ ಸ್ಥಾನಕ್ಕೆ ಜಂಪ್ ಆಯ್ತು. ಹನ್ನೆರಡನೇ ಸ್ಥಾನ ರೀಚ್ ಆಯ್ತು, ಹನ್ನೊಂದನೇ ಸ್ಥಾನ ಲೆವೆಂತ್ ಪ್ಲೇಸ್ ರೀಚ್ ಆಗಿದೆ. ಈಗ ಪ್ರಸ್ತುತ ಭಾರತ ನೇರ ಮಾರುಕಟ್ಟೆಯಲ್ಲಿ ಪ್ರಪಂಚದಲ್ಲಿ ಹನ್ನೊಂದನೇ ಸ್ಥಾನದಲ್ಲಿ ಇದೆ, ಲೆವೆಂತ್ ಪ್ಲೇಸ್ ಅಲ್ಲಿ ಇದೆ. ನೋಡಿ, ನಾನು ನಿಮಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಹತ್ತೊಂಬತ್ತು ನೂರ ಐವತ್ತು ಅರವತ್ತು ಕರ್ಕೊಂಡು ಹೋಗಿದ್ದೆ, ಎಪ್ಪತ್ತು ಎಂಬತ್ತು ತೊಂಬತ್ತು ಕರ್ಕೊಂಬಂದೆ, ಎರಡು ಸಾವಿರ ಕರ್ಕೊಂಬಂದೆ, ಎರಡು ಸಾವಿರದ ಐದು ಹತ್ತು ಕರ್ಕೊಂಬಂದೆ, ಈಗ ಎರಡು ಸಾವಿರದ ಇಪ್ಪತ್ತಕ್ಕೆ ತಂದಿದ್ದೀನಿ. ಸೊ ಭಾರತ ಈ ರೀತಿ ಬೆಳೀತಾ ಬಂತು. ಆಮೇಲೆ ನೆಟ್ವರ್ಕ್ ಮಾರ್ಕೆಟಿಂಗ್ ಪ್ರಪಂಚದಲ್ಲಿ ಅಲ್ಲಿ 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 ಜೇಂಡಾ ಊರೋದಕ್ಕೆ ಸ್ಟಾರ್ಟ್ ಮಾಡ್ತು. ಈಗ ಭಾರತ ಎಲ್ಲ ಕಂಟ್ರಿಗಳಲ್ಲೂ ಇದೆ, ಸಾರಿ ನೆಟ್ವರ್ಕ್ ಮಾರ್ಕೆಟಿಂಗ್ ಎಲ್ಲ ಕಂಟ್ರಿಗಳಲ್ಲೂ ಇದೆ, ಡೈರೆಕ್ಟ್ ಸೆಲ್ಲಿಂಗ್ ಎಲ್ಲ ಕಂಟ್ರಿಗಳಲ್ಲೂ ಇದೆ. ಡೈರೆಕ್ಟ್ ಸೆಲ್ಲಿಂಗ್ ಇಲ್ಲದ ದೇಶ ಅಂತಂದು ಹೇಳಿದ್ರೆ ಎಲ್ಲೋ ಇವ್ಯಾವ ಆಫ್ರಿಕಾ ಗಿಫ್ರಿಕಾ ಅಂತಾರಲ್ಲ ಅಂತ ದೇಶದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಲ್ಲ ಸ್ನೇಹಿತರೆ, ಅಷ್ಟೇ.
ಬಿಸ್ನೆಸ್ ಜ್ಞಾನ ಭಂಡಾರದಲ್ಲಿ ಮೂರು ಪುಸ್ತಕ ಇರುತ್ತೆ. ಮೂರು ಪುಸ್ತಕ ಸೇರಿ ತುಂಬಾ ಕಡಿಮೆ ಬೆಲೆಗೆ, ಅಂದ್ರೆ ಪ್ರಿಂಟಿಂಗ್, ಜಿ ಎಸ್ ಟಿ ಮತ್ತೆ ಸರ್ವಿಸ್ ಕೊರಿಯರ್ ಚಾರ್ಜಸ್ ಬಿಟ್ರೆ ಮತ್ತೇನು ತಗೊಂತಾ ಇಲ್ಲ. ಟೀಮ್ ಕಟ್ಟೋದು ಹೇಗೆ, ಕಡಿಮೆ ಸಮಯದಲ್ಲಿ ಹಣ ಹೇಗೆ ಗಳಿಸಬಹುದು. ಸೊ ತುಂಬಾ ಜನ ಪುಸ್ತಕ ತಗೊಂತಿದ್ದಾರೆ, ತುಂಬಾ ಕಡಿಮೆ ಕಡಿಮೆ ಸ್ಟಾಕ್ ಅವೈಲೇಬಲ್ ಇದೆ, ಆದಷ್ಟು ಜಲ್ದಿ ತೆಗೆದುಕೊಳ್ಳಿ. ಹಾಗಾಗಿ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರು ಶಿಕ್ಷಣವನ್ನು ಪಡಿತಾರೆ ಅವರು ಹುಲಿಯ ತರ ಗರ್ಜನೆ ಮಾಡಬಹುದು ಅಂತ. ಹಾಗೆ ನಾನು ಕೂಡ ಹೇಳ್ತೀನಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಯಾರು ಜ್ಞಾನವನ್ನು ಪಡಿತಾರೋ ನೆಟ್ವರ್ಕ್ ಮಾರ್ಕೆಟಿಂಗ್ ಅವರು ನೆಟ್ವರ್ಕ್ ಮಾರ್ಕೆಟ್ ಅಲ್ಲಿ ಹುಲಿ ತರ ಗರ್ಜನೆ ಮಾಡಬೇಕು ಅಂತ ಹೇಳಿದ್ರೆ ಈ ಎಂ ಎಲ್ ಎಂ ಬಿಸ್ನೆಸ್ ಜ್ಞಾನ ಭಂಡಾರ ಪುಸ್ತಕನ ಇವತ್ತೇ ಖರೀದಿ ಮಾಡಿ. So nine seven three nine three one three nine ಈ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಹೇಗೆ ತಗೋಬೇಕು ಅಂತ ಹೇಳ್ತೀನಿ. ಫ್ರೀ ಹೋಮ್ ಡೆಲಿವರಿನೂ ಇರುತ್ತೆ. ಸೊ ಇದನ್ನ ಮೊದಲು ಫೈನ್ ಸ್ನೇಹಿತರೆ, ಇನ್ನು ಹೊರಡ್ತೀನಿ ನಾನು, ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಲಿಂಕ್ ನ ಶೇರ್ ಮಾಡೋದು ದಯವಿಟ್ಟು ಮರಿಬೇಡಿ. ಮತ್ತೆ ಆಲ್ the best. ಮತ್ತೇನಾದ್ರೂ ಇದ್ರೆ ನನ್ನ ಜೊತೆ ಪರ್ಸನಲ್ ಟಚ್ ಇರಿ. Love you, take care, bye.